ಫಿನಿಕ್ಸ್ ಪಿಕ್ಚರ್ ಶೂಟಿಂಗಲ್ಲಿ ಇದ್ದೀನಿ. ದಯವಿಟ್ಟು ಹೇಳಿ ಸರ್, ಏನು ಹೇಳಿ.
ಏನ್ ಸರ್ ಸಬ್ಜೆಕ್ಟ್ ಏನು? ಯಾಕಂತಂದ್ರೆ ಎಲ್ಲ ಒಂದು ಮರ್ಡರ್ ಮಿಸ್ಟ್ರಿ ಅಂತ ಅನ್ಸುತ್ತಿದೆ. ಸೊ ಏನ್ ಪ್ರೆಸೆಂಟ್ ಆಗಿ ನಡೆದಿರುವಂತ ಘಟನೆಗೆ ಏನಾದ್ರು ರಿಲೇಟೆಡ್ ಇದೆಯಾ, ಹೇಗೆ ಅಂತ?
ಆ, ಇಲ್ಲ, ಪ್ರೆಸೆಂಟ್ ನಡೆದಿರೋದಲ್ಲ ಸರ್, ಬಟ್ ನಡೆದಿರೋ ಘಟನೆನೇ ನಾನು ಡೈರೆಕ್ಟಾಗಿ, ಅಂದರೆ ಸ್ಟ್ರೈಟ್ ನೇರೇಷನಲ್ಲಿ ಯಾವತ್ತು ಸಿನಿಮಾ ಮಾಡ್ತೀನಿ, ನಡೆದಿರೋ ಘಟನೆನೇ ಇಟ್ಕೊಂಡು ಮಾಡೋದು. ನನ್ನ ಕೆರಿಯರಲ್ಲಿ ಲಾಕಪ್ ಡೆತ್ ಆಗಿರ್ಬೋದು, ಎ ಕೆ ಫಾರ್ಟಿ ಸೆವೆನ್ ಆಗಿರ್ಬೋದು, ಮತ್ತು ಎಮರ್ಜೆನ್ಸಿ ಆಗಿರ್ಬೋದು, ಎಲ್ಲನೂ ಮಾಡಿದ್ದೀನಿ. ಇದು ಅಷ್ಟೇ, ಎಲ್ಲ ಒಂದು ಕಡೆ ನಡೆದಿರೋ ಘಟನೆಗಳನ್ನೆಲ್ಲ ಆಧರಿಸಿ ಈ ಸಿನಿಮಾ ಮಾಡ್ತೀನಿ.
ಎಲ್ಲಿ ನಡೆದಿರೋ ಘಟನೆ, ಯಾವ ತರದ ಇನ್ಸಿಡೆಂಟ್,
ನಮ್ಮ ಕರ್ನಾಟಕದಲ್ಲೂ ನಡೆದಿದೆ, ಬಿಹಾರಲ್ಲಿ ನಡೆದಿದೆ, ಆಮೇಲೆ ಅಹಮದಾಬಾದಲ್ಲಿ ನಡೆದಿದೆ. ಇದನ್ನೆಲ್ಲ ತಗೊಂಡು, ಆಮೇಲೆ ಮೈನ್ ಬಾಂಬೆ ಅಲ್ಲೂ ನಡೆದಿದೆ. ಸೊ ಅದನ್ನೆಲ್ಲ ತಗೊಂಡು ಇಟ್ಕೊಂಡು ನಮ್ಮ ಕನ್ನಡಕ್ಕೆ ಯಾವ ರೀತಿ ಬೇಕೋ ಅದನ್ನ ಮಾಡ್ತೀವಿ.
ಏನ್ ಸಬ್ಜೆಕ್ಟ್, ಏನೇನು ಹೇಳಕ್ ಹೊರಟಿದ್ರಿ ಈ ಸಿನಿಮಾ ಮುಖಾಂತರ?
ಆ, ಒಂದು ಎಂಟರ್ಟೈನ್ಮೆಂಟ್ ಸರ್. ನಾನು ಇಪ್ಪತ್ತೈದು ವರ್ಷ ಆಯ್ತು ಆ್ಯಕ್ಷನ್ ಪಿಕ್ಚರ್, ಒಂದು ಸ್ಟ್ರೈಟ್ ಪಿಕ್ಚರ್ ಮಾಡಿ, ಬರೀ ಕದ್ಬುಟೆ ಪಿಕ್ಚರ್ ಮಾಡ್ತಾ ಇದ್ದೆ. ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತ ತುಂಬ ರಿಕ್ವೆಸ್ಟ್ ಮಾಡಿದೆ, ಯಾರೂ ನನ್ನ ಮಾತು ಕೇಳಿಲ್ಲ. ಸೊ ಅದಕ್ಕೆ ನನಗೆ ನನ್ನ ಸ್ನೇಹಿತರು ಮತ್ತು ನಾವೆಲ್ಲ ವೆಲ್ವಿಷ ಇಟ್ಕೊಂಡು ನಾನು ಇದು ಆ್ಯಕ್ಚುಲಿ ಪಿಕ್ಚರ್ ಈ ಕತೆ ಬಂದು ನಾನು ದರ್ಶನ್ ಅವ್ರು ಮಾಡಬೇಕು ಅಂತ ಕತೆ ಮಾಡಿದ್ದು ಈ ಫಿಲಮ್ನ. ದರ್ಶನ್ ಅವ್ರು ಸ್ವಲ್ಪ ಬ್ಯುಸಿ ಇದ್ದರು, ಆಮೇಲೆ ನಮ್ಮದು ಅವ್ರದ್ದು ಕಮ್ಯುನಿಕೇಷನ್ ಸ್ವಲ್ಪ ಎಲ್ಲ ಗ್ಯಾಪ್ ಆಯಿತು. ಸೊ ಅದಕ್ಕೆ ನಾನು ಮೇಡಮ್ಗೆ ಹೇಳಿದೆ, ನಿಮಿಕಾ ಅವ್ರಿಗೆ, ಆ, ಈ ಪಿಕ್ಚರ್ ಮಾಡೋಣ, ಜೊತೆಯಲ್ಲಿ ಮೇನ್ ಲೀಡ್ ನೀವು ಮಾಡಿ, lady oriented, after the Kiran Bedi ಆದಮೇಲೆ ನಾನು ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂದೆ. ಅವ್ರು ಹೇಳಿದ್ರು, ಇಲ್ಲ ಹಂಗೆ ನಾನು ಓಕೆನಾ, ನಾನು ಲೇಡಿ ಓರಿಯೆಂಟೆಡ್ ಮಾಡ್ಬೋದು ಅಂತ. ನಿಜವಾಗ್ಲೂ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಒಳ್ಳೆ ಕಲಾವಿದೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಸಪೋರ್ಟಿವ್ ಆಗಿ ಬಾ ಇವರು ಭಾಸ್ಕರ್ ಅವರಾಗಲಿ, ಪ್ರಸನ್ನ ಮತ್ತು ವಿನೋದ್ ಖೇಣಿ, ಮೇಘ ಅವರು ಎಲ್ಲರೂ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಇದೊಂಥರ ನಡೆದಿರೋ ಇನ್ಸಿಡೆಂಟ್ಗೆ ಕಮರ್ಷಿಯಲ್ ಟಚ್ ಕೊಟ್ಟು ಮಾಡ್ತಾ ಇದ್ದಾರೆ.
ದರ್ಶನ್ ಅವರು ಮಾಡ್ಬೇಕು ಅಂತ ಪ್ಲಾನ್ ಇತ್ತು ಅಂತ ಹೇಳಿದ್ರೆ ಇದು ಯಾವಾಗ ಆಗಿತ್ತು, ಈ ಕತೆ ಯಾವಾಗಿತ್ತು, ಅವ್ರಿಗೇನಾರ ಎಕ್ಸ್ಪ್ಲೈನ್ ಮಾಡಿದ್ರಾ ಅಥವಾ ಹೆಂಗೆ ಹೀಗೆ ಆ, ಇವಾಗ ಚೇಂಜ್ ಮಾಡಿದ್ದೆ ಯಾಕೆ?
ದರ್ಶನ್ ಅವ್ರು ಯಾವತ್ತೂ ಕತೆ ಕೇಳಿಲ್ಲ ಸರ್ ನನ್ನ ಹತ್ರ. ಇವತ್ತವರೆಗೂ ಇಷ್ಟು ಪಿಕ್ಚರ್, ಆರು ಪಿಕ್ಚರ್ ಮಾಡಿದ್ದೀನಿ, ಅವ್ರ ಕತೆನೇ ಗೊತ್ತಿಲ್ಲ ಅವ್ರಿಗೆ, ಯಾರಿಗೂ ಕತೆ ಗೊತ್ತಿಲ್ಲ. ಆಮೇಲೆ ಅವ್ರು ಯಾವತ್ತೂ ನನ್ನ ಹತ್ರ ಕತೆನೂ ಕೇಳಲ್ಲ. ಸೊ ಆ ಒಂದು ಅಡ್ವಾಂಟೇಜ್ ತಗೊಳ್ದೆ ನಾನು ಅವ್ರು ಅವ್ರು ಆ ಒಂದು ಬೆಲೆ ಕೊಡ್ತಾರಲ್ಲ ನನಗೆ ಅಂತ ಆ ಭಯದಲ್ಲೇ ನಾನು ಸಿನಿಮಾಗಳನ್ನ ಮಾಡಿದ್ದೀನಿ. ಆ ಸಿನಿಮಾಯಿಂದ ಅವ್ರಿಗೆ ಕಮರ್ಷಿಯಲ್ ಹಿಟ್ ಸಿಕ್ಕಿದೆ, ಒಂದು ಸೂಪರ್ ಸ್ಟಾರ್ ಅನ್ನೋ ಪಟ್ಟ ಸಿಕ್ಕಿದೆ ಅಯ್ಯ ಪಿಕ್ಚರಿಂದ. ಸೊ ಅದಕ್ಕೆ ನನಗೆ ಸಂತೋಷ. ಅವರು ಅಷ್ಟೇ ರೆಸ್ಪೆಕ್ಟಬಲ್ ಆಗಿ ನನಗೆ ಕತೆ ಮಾತ್ರ ಯಾವತ್ತೂ ಕೇಳಿಲ್ಲ ಸರ್ ಇವತ್ತವರೆಗೂ. ಸರ್ ಶೂಟಿಂಗ್ ಯಾವಾಗ ಬರಬೇಕು, ಎಲ್ಲಿಗೆ ಬರಬೇಕು, ಏನು ಕಾಸ್ಟ್ಯೂಮ್ ಹೊಲಿಸ್ಕೋಬೇಕು, ಇಷ್ಟು ಮಾತ್ರ ಕೇಳ್ತಾ ಇದ್ದಾರೆ.
ಸರ್, ಮತ್ತೆ ಈಗ ಅದು ಇವಾಗೇ ಆ ವಿಚಾರ ತೆಗ್ದಿರೋದ್ರಿಂದ ಅವಾಗೂ ಕೂಡ ಮಾತಾಡಿದ್ರಿ, ಈಗಲೂ ಕೂಡ ಅವರು ಅಂದ್ರೆ ಇಂಥದ್ದೊಂದು ಇನ್ಸಿಡೆಂಟ್ ಫೇಸ್ ಮಾಡ್ತಾ ಇದಾರೆ, ಏನ್ ಹೇಳ್ತೀರಿ ಅವ್ರ ಜೊತೆ ಕೆಲಸ ಮಾಡಿರೋದಾಗಿ ದರ್ಶನ್ ಸರ್ ಬಗ್ಗೆ?
ಆ್ಯಕ್ಚುಲಿ ನಾನು ದರ್ಶನ್ ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ಪರ್ಸನ್ ಇವತ್ತಿನ ದಿನ ಏನು ಎಲ್ಲರೂ ನೋಡ್ತಾ ಇದ್ದಾರೆ ಸಮಾಜದಲ್ಲಿ, ಅವ್ರು ಆ ಥರ ಅಲ್ಲ ಸರ್. ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಸೈಲೆಂಟ್ ಕ್ಯಾರೆಕ್ಟ್ರು, ತುಂಬ ಅಂದರೆ ತುಂಬ ತುಂಬ ಹಾರ್ಟ್ಲಿ ವೆರಿ ಗುಡ್ ಪರ್ಸನ್. ಅವ್ರು ಈಗಾಗಕ್ಕೆ ಏನಕ್ಕೆ ಏನಾಯಿತು, ಇಲ್ಲ ವಿಧಿ ಆಟನ ಇವೆಲ್ಲ ಅಂತೇಳಿ ತುಂಬ ಬೇಜಾರಾಗುತ್ತೆ. ಆಮೇಲೆ ಇತ್ತೀಚೆಗೆ ಕೆಲವರೆಲ್ಲ ಅವ್ರ ಬಗ್ಗೆ ತುಂಬ ಕೆಲವರು ಇದು ಮಾಡ್ತಿದ್ದೀನಿ, ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಆಯಿತು ಆಗಿದ್ದಾಗೋಗಿದೆ, ದಯವಿಟ್ಟು ನ್ಯಾಯಾಲಯದಲ್ಲಿದೆ ಕೇಸು, ಅದನ್ನು ಖಂಡಿತವಾಗ್ಲೂ ನ್ಯಾಯಾಲಯ ಅದಕ್ಕೆ ನ್ಯಾಯ ಕೊಡಿಸ್ತಾರೆ. ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ಇದಾಗುತ್ತೆ. ಬಟ್ ಆದರೆ ರೆಸ್ಪೆಕ್ಟ್ ಎಲ್ರಿಗೂ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈಗ ಇನ್ಸಿಡೆಂಟ್ ಶೂಟಿಂಗ್ ನೋಡುವಾಗ ಮತ್ತೆ ಇಲ್ಲಿ ಆಫ್ the record ನೋಡುವಾಗ ಒಂದು ರಿಯಲ್ ಅಲ್ಲಿ ಫಿಲ್ಟರ್ ಇಲ್ವಾ ಅಂತ?
ಡೈಲಾಗ್ಗಳಿಗೆ ಅಷ್ಟು ಪದಗಳನ್ನ ಬಳಸುವಂತ ರೀತಿ ಹೇಗೆ ಅಂತ?
ಹಂಗಲ್ಲ ಸರ್, ಆ್ಯಕ್ಚುಲಿ ಏನು ಅಂತಂದ್ರೆ ಸರ್, ಕೆಲವು ಎಮೋ
ಅಂದ್ರೆ ಅಷ್ಟೊಂದು ವಲ್ಗರ್ ಆಗಿರ್ತಕ್ಕಂಥ ಪದಗಳು ಬೇಕಾ? ಏನ್ ಏನಕ್ಕೆ ಆ ಡೈಲಾಗ್ ಆಪ್ಟ್ ಆಗುತ್ತೆ ಅಂತ?
ಹಾಂ ಬೇಕು ನನಗೆ. ಇಲ್ಲ, ನನ್ಗೆ ಎಮೋಷನ್ ಬೇಕೇ ಬೇಕು ಸರ್. ನಾನು ಯಾವುದೇ ಕಾರಣಕ್ಕೂ ನಾನು ಚೇಂಜ್ ಆಗಲ್ಲ. ನನ್ನ ಸ್ಟೈಲೇ ಹಂಗೆ, ನಾನು ಮಾತಾಡೋದಾಗೆ, ನಾನು ಇರೋದೇ ಹೀಗೆ. ನಾನು ಯಾರೋ ನೋಡ್ತಾ ಇದ್ದಾರೆ, ಯಾರೋ ಇದು ಮಾಡ್ತಾ ಇದ್ದಾರೆ, ಅದು ಅವ್ರಿಗೆ ಅರ್ಥ ಆಗುತ್ತೆ, ಇದಾಗುತ್ತೆ. ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡ್ದವನಲ್ಲ. ನನ್ನ ಬಗ್ಗೆ ಏನು ಬೇಕಾದ್ರೂ ಅಂದ್ಕೊಳ್ಳಿ, ಏನು ಬೇಕಾದ್ರೂ ಬರೀಲಿ, ಏನು ನಾನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ಸರ್. ನಾನು ಹೀಗೆ ಇರೋದು, ಅದು ಹಂಗೆ ಮಾತಾಡಬೇಕು. ಆ ಎಮೋಷನ್ ಇದ್ರೇನೆ ಇವ್ರಿಗೆಲ್ಲ ಪವರ್ ಬರೋದು. ಇಲ್ಲಾಂದ್ರೆ ಏನು ಮಾಡ್ತವೆ ಮುಂಡೆವು, ಬರ್ತವೆ ಡೈಲಾಗ್ ಹೇಳ್ತವೆ, ಆ ಇಷ್ಟ ಅಂತವೆ, ಹೇಳಲ್ಲ. ಹಿಂಗಲ್ಲಪ್ಪ ಲೇ ಹಿಂಗೆ ಹೇಳ್ರೋ ಅಂತ ಹೇಳಿದ್ರೇನೆ ಅದು ಬರೋದು ಸರ್. ಇದು ನನ್ನ ಥಿಯರಿ ಸರ್. ನಾನೊಬ್ಬ ಕಮರ್ಷಿಯಲ್ ಥಿಯರಿ ಡೈರೆಕ್ಟ್ರು. ನನಗೆ ಹಿಂಗೆ ಮಾಡಬೇಕು ಅಂತಾನೆ ಆಸೆ ಸರ್. ಅದರಿಂದ ನಾನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ ಸರ್. ಯಾರಿಗಾನ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ.
ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ಕೂಡ ಆಯ್ತು ಫಿನಿಕ್ಸ್ ಅಲ್ಲಿ. ಅಂದ್ರೆ ಫೈಟ್ ಮಾಡುವಾಗ ಏನೋ ಒಂದ್ ಸ್ವಲ್ಪ ಅಲ್ಲಿಗೆ ಬೆಂಕಿ ತಗಲಿನೋ ಏಟ್ ಆಗಿನೋ ಒಂದು ಇನ್ಸಿಡೆಂಟ್ ಹೊರಗೆ ಬಂದಿತ್ತಲ್ಲ, ಏನ್ ಸರ್ ಅದು ಪ್ರಿಕಾಷನ್ಸ್ ತಗೊಂಡಿರ್ಲಿಲ್ವಾ, ಹೇಗೆ ಏನಾಗಿತ್ತು ಅದು?
ಹಾಂ ಸರ್, ಪ್ರಿಕಾಷನ್ ತಗೊಳ್ಳೋದಂತಲ್ಲ ಸರ್, ಆ್ಯಕ್ಚುಲಿ ಬೆಂಕಿ ಪಕ್ಕದಲ್ಲಿ ನಾನೇ ನಿಂತಿರ್ತೀನಿ. ಆ್ಯಕ್ಚುಲಿ ಯಾವುದೇ ಕಲಾವಿದ ಆಗಲಿ, ನಾನು ಇವ್ರಿಗೂ ಅಷ್ಟೇ, ಬೆಂಕಿ ಹಚ್ಚಕ್ಕಿಂತ ಮುಂಚೆ ನಾನು ಕೈ ಹಿಡ್ಕೊಂಡಿದ್ದೆ ನಾನು, ನೀವು ಅದನ್ನೆಲ್ಲ ನೋಡಿರ್ಬೋದು. ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಲ್ಲ, ಯಾವುದೇ ಕಲಾವಿದನಿಗೂ, ಮೇನ್ ಟೆಕ್ನಿಷಿಯನ್ಗೂ ಅಷ್ಟೇ. ಬೆಂಕಿ ಹಚ್ಚಬೇಕಾದ್ರೆ ಎಲ್ಲ ತಗೋತೀವಿ. ಬೆಂಕಿ ಹಚ್ಚಿದೆ, ಅದು ಬಂತು, ಚೆನ್ನಾಗಿ ಬಂತು, ಶಾರ್ಟ್ ಚೆನ್ನಾಗಿ ಬಂದಿದೆ, ಚೆನ್ನಾಗಿದ್ದಾರೆ, ಇಲ್ಲೇ ಇದ್ದಾರಲ್ಲ ಗಡ್ಗಂಬ ನಿಂತ ನಿಂತು ಕೂತವ್ರೆ, ಏನೂ ಆಗಿಲ್ಲ ಸರ್. ಯಾರೋ ಸ್ವಲ್ಪ ಕಿಡಿಗೇಡಿಗಳು ಅನ್ಕೋತಾರೆ ಸರ್, ಇದು ತಪ್ಪು ನಡೀತು ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ ಸರ್.
ಫೈನಲ್ ಫಿನಿಕ್ಸ್ ಅಂದ್ರೆ ಏನು, ಯಾವಾಗ ಬರುತ್ತೆ, ಇನ್ನೇನಾರು
ಸರ್ ಈ ವರ್ಷ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗ್ತಾ ಇಲ್ಲ. ಸೊ ಜನ್ವರಿ ಹತ್ತನೇ ತಾರೀಕು ಪಕ್ಕ ಬರ್ತೀವಿ ಸರ್.
ಏನ್ ಸರ್ ಫಿನಿಕ್ಸ್ ನಿಮ್ ಪ್ರಕಾರ, ಸಿನಿಮಾ ಪ್ರಕಾರ ಬೇರೆ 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 ಅರ್ಥ ಕೊಡುತ್ತೆ.
ಹಾಂ ಸರ್, ಫಿನಿಕ್ಸ್ ಅನ್ನೋದು ಮರು ಹುಟ್ಟು ಅಂತ. ಸೊ ಆ್ಯಕ್ಚುಲಿ ಅದು ನನ್ನ ಜೀವನದಲ್ಲಿ ನನಗೂ ಅದು ಅನ್ವಯಿಸುತ್ತೆ. ಆ್ಯಕ್ಚುಲಿ ನಾನು ಹಿಂದೆ ಒಂದು ಒಂದು ಟೆನ್ ಇಯರ್ಸಿಂದ ಒಂದು ಎರಡು ಪಿಕ್ಚರ್ ಫ್ಲಾಪ್ ಪಿಕ್ಚರ್ ಮಾಡಿದ್ದೀನಿ ಡೈರೆಕ್ಷನ್ನು. ಸೊ ಅದಾದಮೇಲೆ ನಾನು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಈಗ ಇತ್ತೀಚೆಗೆ ತ್ರಿಶೂಲಂ ರೆಡಿ ಇದೆ ಫಿಲಮು, ಅದು ರೆಡಿ ಇದೆ ಕಾಪಿ, ಪಿಕ್ಚರ್ ರಿಲೀಸ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಫಿನಿಕ್ಸ್ ಮಾಡಬೇಕು ಅಂತ ಹೊರಟಾಗ ನಾನು ಎಲ್ಲರ ಹತ್ರ ಮಾತಾಡಿ, ಇದು ಅಪ್ಕಮಿಂಗ್ ಆರ್ಟಿಸ್ಟ್ಗಳಿದ್ರೆ ಚೆನ್ನಾಗಿರುತ್ತೆ, ಎಲ್ಲರೂ ಆಗ ಬೆಳಕಿಗೆ ಬರ್ತಾ ಇರೋರು ಇದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಫಸ್ಟು ನಿಮಿಕಾ ಮೇಡಮ್ಗೆ ರಿಕ್ವೆಸ್ಟ್ ಮಾಡಿದೆ. ನೀವು ಮಾಡಿ, ನೀವು ಕನ್ನಡಕ್ಕೆ ನಿಜವಾಗ್ಲೂ ಒಳ್ಳೆ ಸಪೋರ್ಟಿಂಗ್ ಈ ಕ್ಯಾರೆಕ್ಟರ್ ಮಾಡಿದ್ರೆ ನೀವು ದೊಡ್ಡ ಹೀರೋಯಿನ್ ಆಗ್ತೀರಾ ಮಾಡಿ ಅಂತಾರೆ. ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ತಿದ್ದಾರೆ, ನನಗೆ ಖುಷಿ. ಭಾಸ್ಕರ್ ಅವರು ಅಷ್ಟೇ, ತುಂಬ ಒಳ್ಳೆ ಪಾತ್ರ, ಎಕ್ಸ್ಟ್ರಾರ್ಡಿನರಿ ಕ್ಯಾರೆಕ್ಟ್ರು. ಮತ್ತು ಮಿಕ್ಕವ್ರಿಗೆಲ್ಲರೂ ಅಷ್ಟೇ, ವಿನೋದ್ ಕೇಣಿಯವರಾಗಿರ್ಬೋದು, ಎಲ್ಲರೂ. ಪ್ರಸನ್ನ ತುಂಬ ಫಾ ಒಂದು ಮೇನ್ ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ಲೇಡಿಯಾಗಿ ಮೇಘ ಅವರು ಅಷ್ಟೇ ಒಂದು ಒಳ್ಳೆ ಪಾತ್ರ ಮಾಡ್ತಿದ್ದಾರೆ. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವ್ರ ಹತ್ರ ಕೆಲಸ ತಗೋಬೇಕಾಗಿರೋದು ನಮ್ಮ ಕರ್ತವ್ಯನೇ. ಸೊ ಆ ಸಮಯದಲ್ಲಿ ನಮ್ಮ ನಮಗೆ ನಮ್ಮ ಸ್ಟೈಲ್ ಆಫ್ ನೆರೇಷನ್ಗೆ ಡ್ಯೂಟಿ ಮುಖಾಂತರ ಹೆಂಗೆ ಬೇಕೋ ಹಂಗೆ ಕೆಲಸ ತಗೋತಾ ಇದ್ದೀವಿ ಸರ್.
ಏನು ಮಹಿಳಾ ಪ್ರಧಾನ ಸಿನಿಮಾ?
ಹೌದು ಸರ್, ಹೌದು, ಮಹಿಳಾ ಪ್ರಧಾನ ಚಿತ್ರ, ಲೇಡಿ ಓರಿಯೆಂಟೆಡ್ ಸ್ಕ್ರಿಪ್ಟ್ ಸರ್ ಇದು.
ಫಿಮೇಲ್
ಹೀರೋನು ಇವರೇ, ಹೀರೋಯಿನ್ನು ಇವರೇ.
ಚೆನ್ನಾಗಿರೋ ನಿಮಿತ್ತ ಅವ್ರು ಹಿಂಗ್ ಮಾಡಿದ್ರಲ್ಲ,
ಹೌದು ಸರ್.
ಅವರೇ ಬೇಜಾರ್ ಮಾಡ್ಕೊಂಡು ಸರ್ ನಾನು ಪ್ರೆಸ್ ಮೀಟಿಗೆ ಬರಲ್ಲ ಅಂತ.
ಇಲ್ಲ ಇಲ್ಲ, ನಾನು ಅವ್ರಿಗೆ ಹೇಳ್ದೆ
ನಾನು ಆಕ್ಚುಲಿ ಬರೋಕ್ಕಿಂತ ಮುಂಚೆ ಸರ್ಗೆ ಫೋನ್ ಮಾಡಿ ಹೇಳ್ದೆ, ಸರ್ ಈ ಅವತಾರದಲ್ಲಿ ಬರ್ಲಾ ಅಂತ. ಇಲ್ಲ ಇಲ್ಲ ಮೇಡಮ್ ನೀವು ಬನ್ನಿ ಅಂತ ಹೇಳಿದ್ರು.
ಹಾಗೆ ಪಿಕ್ಚರ್ ಅವತಾರನೇ ಹಿಂಗೆ, ಇದನ್ನೇ ನಾವು ಜನಗಳಿಗೆ ತೋರಿಸಲಿಲ್ಲ ಅಂತಂದ್ರೆ ಇನ್ನೇನು ಆಗುತ್ತೆ ಹೇಳಿ. ಸೊ ಅದಕ್ಕೋಸ್ಕರ ಸರ್.
Madam sir, ನೀವು ಸ್ವಲ್ಪ
Yes yes ಫಸ್ಟ್ ಆಫ್ ಆಲ್ ನನಗೆ ಓಂ ಸರ್ ಜೊತೆ ಆ, ಆ, ಅವಕಾಶ ಸಿಕ್ಕಿದ್ದು, specially women oriented subject, thank you so much sir, thank you for this. ನಾನು ತ್ರಿಶೂಲಮಲ್ಲಿ ಇದಕ್ಕಿಂತ ಮುಂಚೆ ಸರ್ ಜೊತೆ ವರ್ಕ್ ಮಾಡಿದ್ದೀನಿ. ಅದೊಂದು ಒಂದಿಷ್ಟು ವರ್ಷ ಆಯ್ತು ನಾವು ಶೂಟಿಂಗ್ ಮುಗಿಸಿ. ಬಟ್ ಅಲ್ಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಕೆಲಸ ಮಾಡಿದಾಗ ನನ್ಗೆ ಅಷ್ಟು ಆಕ್ಟಿಂಗ್ ಬರ್ತಿರ್ಲಿಲ್ಲ. ಸೊ ನಾನು ಏನ್ ಇವತ್ತು ಸ್ವಲ್ಪ ಆಕ್ಟಿಂಗ್ ಮಾಡಿದ್ರು ಸರ್ ಇಂದಾನೇ ಕಲ್ತಿರೋದು, ಯಾಕೆಂದ್ರೆ my journey has started from there. ಅದಾದ್ಮೇಲೆ ಇವಾಗ ಸರ್ ನನಗೆ ಇನ್ನೊಂದು ಮೂವಿಯಲ್ಲಿ ಕೂಡ ಅವಕಾಶ ಕೊಡ್ತಾ ಇದ್ದಾರೆ, ಗೆರಿಲ್ಲಾ ವಾರ್ ಅಂತ ಮೂವಿ. ಇನ್ನೇನು ಏನೋ ಅವ್ರದ್ದು fiftieth directorial, so I am really excited about it. ಇನ್ನು ಫೀನಿಕ್ಸ್ ಬಗ್ಗೆ ಹೇಳುದಂದ್ರೆ, ಸರ್ ನನಗೆ ಬಂದು ಈ ಮೂವಿ ನರೇಟ್ ಮಾಡಿದಾಗ ನಾನೇ ಸ್ವಲ್ಪ ಕೇಳಿದೆ, "Sir, are you sure you know ಕೆಲಸದವಳ ಪಾತ್ರ ಅದು?" ಯಾಕೆಂದ್ರೆ ನಾನು ಇಲ್ಲಿ ತನಕ ಮಾಡಿರೋ ಪಾತ್ರ ಎಲ್ಲ ಎನ್ ಆರ್ ಐ ಕ್ಯಾರೆಕ್ಟರ್ ಅಥವಾ ಗ್ಲಾಮರ್ ಕ್ಯಾರೆಕ್ಟರ್. ನನ್ನ ಸಾಂಗ್ ಇರ್ಲಿ ಶೇಕ್ it Pushpavati, ಅದರಲ್ಲೂ ಆಲ್ಮೋಸ್ಟ್ ಗ್ಲಾಮರಸ್ ಆಗಿರೋ ರೋಲ್ಸ್ ಇರೋದು. ನಾನು ಜನರಲ್ ಆಗಿ ನಿಮ್ಮ ಮುಂದೆ ಬಂದಾಗ ಕೂಡ ನಾನು ಗ್ಲಾಮರಸ್ ಆಗಿ ಡ್ರೆಸ್ ಮಾಡ್ಕೊಂಡು ಬರ್ತೀನಿ. ಸೊ ನಾನೇ ಅನ್ಕೊಂಡೆ ಇದು ಆಗುತ್ತಾ ಅಂತ. ಸರ್ ಹೇಳಿದ್ರು, "ಇಲ್ಲ madam, you will be able to do it, ನಾನು ಹೇಳ್ತೀನಿ ನಿಮ್ಗೆ, ನೀವು ಮಾಡ್ತೀರ ಇದನ್ನ" ಅಂತ. ಸೊ ಆ confidence, thank you sir that you had that in me. But yes, I am really happy ನನಗೆ ಇದೊಂದು ಆಪರ್ಚುನಿಟಿ ಸಿಕ್ಕಿದೆ. ಇನ್ನು ನೋಡ್ಬೇಕು ಹೇಗಾಗುತ್ತೆ ಅಂತ.
ಫಿಮೇಲ್ ಸೆಂಟ್ರಿಕ್ ಸಿನಿಮಾ ಅಂತ ಹೇಳಿದ್ರು, ನಿಮ್ಗೆ ಏನ್ ಚಾಲೆಂಜ್ ಇದೆ? ಸೊ ಏನ್ ಎಲ್ಲಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತೀರಿ?
ಸೊ ನಾನು ಹೇಳಿದ ಹಾಗೆ ಇದರಲ್ಲಿ ನಾನು ರೆಗ್ಯುಲರ್ ಪ್ಯಾಟರ್ನ್ ಇರೋ ಮೂವೀಸ್ ತರ ನನಗೆ ಇಲ್ಲಿ ಆಪರ್ಚುನಿಟಿ ಸಿಕ್ಕಿಲ್ಲ. ಇದರಲ್ಲಿ ನಾನು ಎರಡು ಬೇರೆ ಬೇರೆ ಶೇಡ್ಸ್ ಅಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟ್ ಶೇಡ್ ನಾನು ಮನೆ ಕೆಲ್ಸದವಳ ಒಂದು ಪಾತ್ರ, ಅಂಡ್ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಬೇರೆ ತರ ಯುನೋ ಕ್ಯಾರೆಕ್ಟರ್ ಇದೆ. ಅದು ಮೇ ಬಿ ಮೂವಿ ರಿಲೀಸ್ ಆಗೋ ಟೈಮ್ ಅಲ್ಲಿ we will discuss more about it. But ಈ ಕೆಲಸದವಳ ಪಾತ್ರ ಮಾಡೋದು ಒಂದ್ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, ಅಂದ್ರೆ ಡಿಫ್ರೆಂಟ್ ಆಗಿತ್ತು. ಪ್ರತಿಯೊಂದು ಮೂವಿ ಒಂದೇ ತರ ಮಾಡಿದ್ರೆ ನಮಗೂ ಕಲೀಲಿಕ್ಕೆ ಏನು ಸಿಗೋದಿಲ್ಲ. ಪ್ರತಿ ಮೂವಿಯಲ್ಲಿ ನಮ್ಗೆ ಬೇರೆ ಬೇರೆ ತರದ ಪಾತ್ರ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಸಿಕ್ಕಿದಾಗನೇ ನಮ್ಮ ಒಳಗಡೆ ಇರೋ ಆಕ್ಟರ್ ಹೊರಗಡೆ ಬರೋದು. ಸೊ I think Phoenix ಮೂವಿದು ಈ ಪಾತ್ರ ಸ್ಪೆಷಲಿ ನನ್ಗೆ ಒಂದು ಏನು ನನ್ನ ಆಕ್ಟ್ ನನ್ನ ಒಳಗಡೆ ಇರೋ ಆಕ್ಟರ್ ಅನ್ನ ಒಂದು ಎಕ್ಸ್ಪ್ಲೋರ್ ಮಾಡೋ ಆಪರ್ಚುನಿಟಿ ತಂದ್ಕೊಟ್ಟಿದೆ.
ಹೇಳಿ. ಅದೇ ಸಾಂಗ್ ನೆನ್ಸ್ಕೊಳ್ತಾ ಇದ್ರಿ. ಸೊ ಆಗ್ಲೇ ಇನ್ಸಿಡೆಂಟ್ ಬಗ್ಗೆ ಒಂದಿಷ್ಟು ನಿಮ್ಮ ಒಪಿನಿಯನ್, ದರ್ಶನ್ ಸರ್ ಜೊತೆ ಕೆಲಸ ಮಾಡಿದ್ರಿ, ಹೇಗೆ?
ಡೆಫಿನೆಟ್ಲಿ ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಸರ್ ಜೊತೆ ಕೆಲಸ ಮಾಡಿರೋದು. ಅಂಡ್ ಸರ್ ಹೇಳಿದ ಹಾಗೆ ಟಿವಿಯಲ್ಲಿ ಹೇಗೆ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಅಂಡ್ you know sir ಇರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಾವೇ ನಾನು ಯಾಕಂದ್ರೆ ಅವ್ರ ಜೊತೆ ಆ, ತುಂಬಾ ಹತ್ರದಿಂದ ಕೆಲಸ ಮಾಡಿದೀನಿ. ಆ ಸಾಂಗ್ ಟೈಮಲ್ಲೂ ನನ್ನ ಹತ್ರ ಕೇಳಿದ ಇಷ್ಟೇ ಇಷ್ಟ ಅವರು ಪ್ರತಿದಿನ ಸೆಟ್ಟಲ್ಲಿ ಹೋದಾಗ, "ಅಮ್ಮ ತಿಂಡಿ ತಿಂದೆ, ಅಮ್ಮ ಊಟ ಮಾಡಿದ್ದೆ" ಅಂತ. So I really have lot of respect for him. And ಇದು ಡೆಫಿನೆಟ್ಲಿ ಸರ್ ಹೇಳಿದ ಹಾಗೆ ಇದೊಂದು ವಿಧಿ ಆಟ. ಇದರಲ್ಲಿ ನಾವು ಕಮೆಂಟ್ ಮಾಡೋ ತರ ಏನಿಲ್ಲ. ನ್ಯಾಯಾಲಯ ಏನಿದ್ರು ಅವ್ರ ತೀರ್ಪು ಇನ್ನು final. But yes, very sad, ಇಂಥ ಒಂದು ಇನ್ಸಿಡೆಂಟ್ ನಡೆದೋಯ್ತು. ತುಂಬಾ ಒಂದು bad incident, extremely sad.
Okay.
Thank you.
ಬನ್ನಿ ಇಲ್ಲಿ, ನೀವು ನೆಕ್ಸ್ಟ್ ಸಿನಿಮಾದಲ್ಲಿ ಒಂದು ಪೊಲೀಸ್ ಪಾತ್ರ ಮಾಡ್ತಾ ಇದ್ದೀರಾ, ತುಂಬಾ ಪ್ರಾಮುಖ್ಯವಾದ ಪಾತ್ರ ಅಂತ ಅಂದ್ರು. ನಾನು ನಿಜನಾ ಸರ್ ಅಂತ ಕೇಳಿದೆ. ಇಲ್ಲ, ನಿಮ್ಗೆ ಆ ಪಾತ್ರ ಸೂಟ್ ಆಗುತ್ತೆ ನಿಜ, ಇವ್ರದೇ ಭಾಷೆ ನಿಮ್ಗೆ ಗೊತ್ತಲ್ಲ, ಈಗ ನೋಡಿದ್ರಲ್ಲ ಅದೇ ಭಾಷೆಯಲ್ಲಿ ಹೇಳಿದ್ರು. ನಿಜ ರೀ, ನಿಮ್ಮ ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಾ ಅಂತ. ನನಗೆ ತುಂಬಾ ಅತ್ಯುತ್ತಮವಾದ ಪಾತ್ರ ಕೊಟ್ಟಿದ್ದಾರೆ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು ಹದಿನೈದು ವರ್ಷ ಆಯಿತು. ಇದು ನೂರನೇ ಸಿನಿಮಾ ಮಾಡ್ತಾ ಇದ್ದೀನಿ. ನೂರನೇ ಸಿನಿಮಾದಲ್ಲಿ ಒಂದು ಪ್ರಾಮುಖ್ಯವಾದ ರೋಲ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಚಿರಋಣಿ ಓಂ ಪ್ರಕಾಶ್ ಸರ್.
ರಿಯಾಲಿಟಿ ಹೇಳುವಂತ ಇನ್ಸಿಡೆಂಟ್ಸ್ ಇರುತ್ತೆ ಓಂ ಪ್ರಕಾಶ್ ರಾವ್ ಸಿನಿಮಾ ಅಂದ್ರೆ.
ಹಂಡ್ರೆಡ್ ಪರ್ಸೆಂಟ್ ರಿಯಾಲಿಟಿ, ರಿಯಾಲಿಟಿಯಾಗಿ.
ಡಿಪಾರ್ಟ್ಮೆಂಟ್ ವಿಚಾರವಾಗಿ ಆ, ನೀವು ಹೇಗೆ ಪ್ಲೇ ಮಾಡ್ತೀರ?
ಹೌದು ಹೌದು ಒಂದು ಖಡಕ್ ಒಂದು ಖಡಕ್ ಪೊಲೀಸ್ ಆಫೀಸರ್ ರೋಲ್ ಮಾಡಿಸ್ತಾ ಇದ್ದಾರೆ. ತುಂಬಾ ಖುಷಿ ಇದೆ. ಇವ್ರ ಜೊತೆ ವರ್ಕ್ ಮಾಡಕ್ಕೆ ನಾವು ತುಂಬಾ ಅದೃಷ್ಟ ಮಾಡಿರ್ಬೇಕು. ಇದರಲ್ಲಿ ಇವ್ರ ಕೈ ಕೆಳಗಡೆ ಬಂದಿರೋ ನಟರುಗಳೆಲ್ಲ ದೊಡ್ಡ ಸ್ಟಾರ್ಗಳಾಗಿದ್ದಾರೆ. ನಾವು ಅಟ್ಲೀಸ್ಟ್ ಅವ್ರ ದಾರಿಯಲ್ಲಾರು ನಡೆಯುವಂತ ಸೌಭಾಗ್ಯ ನಮಗೆ ಸಿಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.
ಪ್ರಸನ್ನ ಬನ್ನಿ ಅಣ್ಣ ಹಿಂದೆ.
ಆ, ಮೊದಲನಾಗಿ ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ ತುಂಬಾ thank you. ನಿಮಗೆ ಗೊತ್ತಿರುವ ಹಾಗೆ ಆ, ಓಂ ಪ್ರಕಾಶ್ ರಾವ್ ಸರ್ ಅವ್ರದ್ದು ನಲವತ್ತೊಂಬತ್ತನೇ ಚಿತ್ರ ಫೀನಿಕ್ಸು. ನಾನು ಇಂಡಸ್ಟ್ರಿಗೆ ಬಂದು ಒಂಬತ್ತು ಹತ್ತು ವರ್ಷ ಆಯಿತು. ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡ್ಕೊಂಡು ಬಂದೆ. ಆಮೇಲೆ ಸೀರಿಯಲ್ ಮಾಡ್ ಮಾ- ಒಂದಷ್ಟು ಸೀರಿಯಲ್ಗಳು ಮಾಡಿದೆ. ಮತ್ತೆ ಶಿವರಾಜ್ ಕುಮಾರ್ ಸರ್ ಜೊತೆ ಬ್ಯಾಕ್ ಟು ಬ್ಯಾಕ್ ನಾಲ್ಕೈದು ಚಿತ್ರಗಳು ಮಾಡಿದೆ. ಪುನೀತ್ ರಾಜ್ಕುಮಾರ್ ಸರ್ ಜೊತೆನೂ ಅವರ ಕಡೆ ಚಿತ್ರ ಜೇಮ್ಸ್ ಅಲ್ಲಿ ಒಂದು ಮೇಜರ್ ವಿಲನ್ ಆಗಿ ಮಾಡಿದೆ. ಆ, ಎಷ್ಟೇ ಫಿಲಮ್ಗಳು ಮಾಡಿದ್ರು ಕೂಡ ಪ್ರತಿಯೊಬ್ಬ ಕಲಾವಿದನಿಗೂ ಆ, ಓಂ ಪ್ರಕಾಶ್ ರಾವ್ ಸರ್ ಜೊತೆ ಕೆಲಸ ಮಾಡಬೇಕು ಅಂತೇಳಿ ಆಸೆ ಇರ್ತದೆ. ಅದೇ ರೀತಿ ನನಗೂ ಆಸೆ ಇತ್ತು. ಆ ಆ ಆಸೆ ಈ ಫೀನಿಕ್ಸ್ ಚಿತ್ರದಿಂದ ನೆರವೇರಿತು. ಅದಕ್ಕೆ thank you so much sir. ಒಂದೊಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ, ನಾವೆಲ್ಲರೂ ಅವ್ರದ್ದು ದೊಡ್ಡ ಫ್ಯಾನು. ಶಿವಣ್ಣ ಅವ್ರದ್ದು ಸಿಂಹದ ಮರಿ ಆಗಿರ್ಬೋದು, ಆ, ಕಲಾಸಿಪಾಳ್ಯ ಆ, ದರ್ಶನ್ ಸರ್ದು, ಹುಚ್ಚ ಸುದೀಪ್ ಸರ್ದು, ಆ, ಹಾಗೆ ಭಾಸ್ಕರ್ ಸರ್ ಹೇಳಿದಾಗೆ ಇವ್ರ ಗರಡಿಯಲ್ಲಿ ಬಂದಂಥವ್ರು ಎಲ್ಲ ತುಂಬಾ ದೊಡ್ಡ ಸ್ಟಾರ್ ಆಗಿದ್ದಾರೆ. ಅದೇ ರೀತಿ ಆ, ನಮಗೂ ಅವರ ಅವ್ರದೇ ಹಾದಿಯಲ್ಲಿ ನಡಿಬೇಕು ಅಂತ ಇದೆ. ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
ಚಿನ್ನಿ.
ಬಗ್ಗೆ ಹೇಳಬೇಕು ಅಂತಂದ್ರೆ, ಆಕ್ಚುಲಿ ನಾವೆಲ್ಲ ಅಪ್ಕಮಿಂಗ್ ಆರ್ಟಿಸ್ಟ್ ಅಂತ ಹೇಳಲ್ಲ ಸರ್, ಆಕ್ಚುಲಿ ಕರೆಕ್ಟು. ಬಟ್ ಅವರಿಂದ ಇವತ್ತು ಒಂದು ಕಲ್ಲು ಶಿಲೆ ಮಾಡಕ್ ಕೊಟ್ಟಿದ್ದಾರೆ. ಸೊ ಫೀಲಿಂಗ್ ವೆಲ್ ಬ್ಲೆಸ್ಡ್ ಅಂತ ಹೇಳ್ಬೋದು. ಆ್ಯಂಡ್ ನಿವಿಕಾ ಸಖತ್ತಾಗಿ ಮಾಡ್ತಿದ್ದಾರೆ. And Prasanna, Bhaskar sir, thank you, thanks for giving an opportunity sir. So ಇವ್ರ ಜೊತೆ ಕೆಲಸ ಮಾಡಿದೆ ಒಂದು ಖುಷಿ. ಆ್ಯಂಡ್ ಅವ್ರ ಬೈಗುಳ ಅಂತ ಹೇಳಿದ್ರೆ ಅದು ಬೈಗುಳ ಅಲ್ಲ, ಒಂಥರ ಸುಪ್ರಭಾತ ನಮಗೆ. ಅದಿದ್ರೇನೆ ಮಜಾ, ಇಲ್ಲ ಅಂತಂದ್ರೆ ಸೆಟ್ ಎಲ್ಲ ಸೈಲೆಂಟ್ ಆಗಿರುತ್ತೆ. ಸೊ ಯಾರ್ ಮಿಸ್.
ನೀವು ಅಂದ್ರೆ ಪೊಲೀಸ್ ನಿಮ್ಮನ್ನ ಮೋಸ್ಟ್ಲಿ ಆರೋಪಿ ರೀತಿ ಕರ್ಕೊಂಡ್ ಬರೋಂಥ ಸೀನ್ ನೋಡಿದ್ವಿ. ಏನ್ ಸರ್, ಏನ್ ಪ್ಲೇ ಮಾಡಿದ್ರಿ? ಹೇಗೆ ನೆಗೆಟಿವ್?
ಅಷ್ಟು ಅಷ್ಟು ಭಯಂಕರವಾಗಿ ನೆಗೆಟಿವ್ ಮಾಡಿಸಿದ್ದಾರೆ ಸರ್.
ಭಯಂಕರ ಅಂದ್ರೆ ರಿಯಾಲಿಟಿ, ರಿಯಲ್ ಸ್ಟೋರಿ ಅಂತ ಹೇಳಿದ್ರು.
ಹೌದೌದು ಹೌದು ಸರ್.
ಸೊ ಎಲ್ಲಿ ಕನೆಕ್ಟ್ ಆಗುತ್ತೆ ನಿಮ್ ಪಾತ್ರ?
ಸೊ ಕನೆಕ್ಟ್ ಅನ್ನೋದಕ್ಕಿಂತ ಸರ್ ಅದೊಂದು ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಡಿಸೈನ್ ಮಾಡ್ಯಾರ. ಸೊ ಅದಕ್ಕೆ ಅಂಡರ್ ಪ್ಲೇ ಮಾಡಲೇಬೇಕು. ಸೊ ಅದು ನನ್ನ ಕೈಯಲ್ಲಿ ಮಾಡಿಸ್ಕೊಂಡಿರೋ.
ಪಿಕ್ಚರ್ ಹೀರೋ ಪಾತ್ರ ಸರ್, ಸಿನಿಮಾದಲ್ಲಿ ಹೀರೋ ಪಾತ್ರ, ಸಿನಿಮಾದವರೇ ಇದೆ ಫಿಲ್ಮ್ ಆಕ್ಚುಲಿ.
ಹೌದು,
ಪ್ರಸನ್ನ ಅವ್ರಿಗಿಂತ ನೆಗೆಟಿವ್.
ಅಷ್ಟಾಗಲ್ಲ ಸರ್, ಅವ್ರು ಭಯಂಕರವಾಗಿದ್ದಾರೆ. ಅವ್ರು ಅವ್ರು ನಮ್ಮ ಮಾವನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಸೊ ನನ್ನ ಹೆಂಡತಿ ಕ್ಯಾರೆಕ್ಟರ್ ಬಂದಿಲ್ಲ. ಸೊ ಇದೆ ಸರ್.
ಮೇಘ ಮತ್ತೆ ಬಾ ಮಗನೇ, ಒಂದೆರಡು ಮಾತು. ಇಲ್ಲ ಇಲ್ಲ ಸರ್, ಸರ್ ಇಲ್ಲ ಸರ್, ಇಲ್ಲ ಸರ್, ಏನ್ ಬೇಕಾದ್ರೂ ಮಾಡಿ ಸರ್. ಅದು ನಾನು ನಿಮ್ಮ ಮುಂದೆ ಮತ್ತೆ ಪಬ್ಲಿಕ್ ಮುಂದೆ ಮಾತ್ರ ಯಾವುದೇ ಕಾರಣಕ್ಕೂ ಈ ನಾಟಕ ಆಡೋದು ಅವೆಲ್ಲ ಮಾಡಲ್ಲ ಸರ್ ನಾವು ಲೈಫಲ್ಲಿ. ಹಂಗೆ ಹಾಕಿ ಸರ್, ಅದನ್ನೇ ಹಂಗೆ ಹಾಕಿ ಸರ್. ನೀವೆಲ್ಲ ಬಂದಿದ್ದೀರಾ, ತುಂಬ thanks. ನಿಜವಾಗ್ಲೂ ನಾನು ನಿಮ್ಮ ಈ ಸಿನಿಮಾದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ದಿನ ಆದಮೇಲೆ ನಿಮ್ಗಳ ಜೊತೆ ಮಾತಾಡ್ತಾ ಇದ್ದೀನಿ. ಈ ಸಿನಿಮಾ ತುಂಬ ಒಳ್ಳೆ ಸಿನಿಮಾ ಆಗುತ್ತೆ ಅಂತ ತುಂಬ. ಆಮೇಲೆ ಇಪ್ಪತ್ತೈದು ವರ್ಷ ಆದಮೇಲೆ ಸ್ಟ್ರೈಟ್ ಪಿಕ್ಚರ್ ಮಾಡ್ತಾ ಇರೋದು ನಾನು. ತುಂಬ ಜನ ಕೇಳಿದೆ, ಮಾಡಿ ಈ ಸಿನಿಮಾನ, ಚೆನ್ನಾಗಿರುತ್ತೆ, ಸ್ಟ್ರೈಟ್ ಪಿಕ್ಚರ್ ಮಾಡಬೇಕು ಅಂತ. ಸೊ ಯಾರೂ ಅಷ್ಟು ಮುಂದೆ ಬರಲಿಲ್ಲ. ಸೊ ಅದಕ್ಕೆ ನಾನೇ ತುಂಬ ಕಷ್ಟಪಟ್ಟು ಮಾಡ್ತೀನಿ. ಸೊ ನನ್ನ ಹಿಂದೆ ಫೈನಾನ್ಷಿಯಲಿ ಎಲ್ಲ ಥರದಲ್ಲಿ ನಿಂತ್ಕೊಂಡಿರೋರು ನಮ್ಮ ಅಣ್ಣ ಇವರೇ, ವಾಸುದೇವ ರೆಡ್ಡಿ ಅವರು.
ನಮ್ಮ ವಾಸಣ್ಣ ಅವರು.
ನನಗೆ ಎಲ್ಲ ರೀತಿ ಸಪೋರ್ಟ್ ಮಾಡಿದ್ರು. ಆಮೇಲೆ ನೀನು ಮಾಡು, ನಾನು ಇದ್ದೀನಿ ಇಷ್ಟೇ ಹೇಳಿದ್ದು. ಎಷ್ಟು ಕೇಳಿದ್ರು ಅಷ್ಟು ದುಡ್ಡನ್ನ ಸಪ್ಲೈ ಮಾಡಿ ನಮ್ಮ ಟಿಪ್ಸ್ ಇವರು ನಮ್ಮ ಅಣ್ಣ, ಕಳ್ಳ ಲೋಫರು ಇವರು ನಂಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಸರ್. ನಾನು ಅವ್ರಿಗೆ ನಿಮ್ಮ ಪ ನಿಮ್ಮ ಕಡೆಯಿಂದ ನಾನು ಅವ್ರಿಗೆ ತುಂಬ thanks ಹೇಳ್ತೀನಿ. ನೀವೆಲ್ಲರೂ ಇವತ್ತು ಬಂದಿದ್ದೀರಿ, ತುಂಬ ತುಂಬ thanks sir. Thank you very much. ನಲವತ್ತೊಂಬತ್ತು. ನೆಕ್ಸ್ಟು ಗೆರಿಲ್ಲಾ ವಾರ್ ಅಂತ ಉಪೇಂದ್ರ ಅವರು ಹೀರೋ, ಹದಿನೆಂಟಕ್ಕೆ ಅನೌನ್ಸ್ ಮಾಡ್ತಾ ಇದ್ದೀವಿ ಸರ್. ಇವರೇ ಹೀರೋ. ನಾಲ್ಕನೇ ಸಿನಿಮಾ ನಾನು ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲ ಸರ್, ಈ ವರ್ಷ ಇಲ್ಲ ಸರ್, ಇಲ್ಲ ಸರ್, ಜನವರಿ ಹತ್ತು, ಶನಿವಾರ ಜನವರಿ ಹತ್ತಕ್ಕೆ ರಿಲೀಸ್ ಸರ್ ಖಂಡಿತ ಸರ್.
ಸಂಕ್ರಾಂತಿಗೆ ಬರುತ್ತೆ.
ತುಂಬ thanks sir, thank you, thank you very much.
Thank you so much. Thank you, thank you.
Please, thank you, thank you.
Thank you.
ಎಲ್ರಿಗೂ.